ಹಾಯ್ ಫ್ರೆಂಡ್ಸ್, ನಾವು ಮೀನು ಹಿಡಿಯಕ್ಕೆ ಹೋಗ್ತಾ ಇದ್ದೀವಿ.
ಹಾಂ.
ಬಲೆ ಇಟ್ಕೊಂಡು.
ಹಾಂ.
ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ಸ್ಟಾರ್ಟಿಂಗಲ್ಲೇ ಒಂದು ಹೆಲ್ತಿ ಡ್ರಿಂಕ್ನ ತೋರಿಸ್ತಾ ಇದ್ದೀನಿ. ಇದು ಬೂದುಗುಂಬಳಕಾಯಿ ಜ್ಯೂಸು, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ವಾರಕ್ಕೆ ಒಂದು ಎರಡು ಮೂರು ಸಲ ತೊಗೊಂಡ್ರೆ ತುಂಬಾ ಒಳ್ಳೆಯದು. ಬಿ ಪಿ ಶುಗರ್ ಇರೋರು ಪ್ರತಿದಿನ ತೊಗೊಂಡ್ರೂ ಒಳ್ಳೆಯದು. ನಾವು ವಾರಕ್ಕೆ ಒಂದು ಸಲ ಇಲ್ಲ ಎರಡು ಸಲ ತೊಗೊತೀವಿ. ತುಂಬ ಈಸಿಯಾಗಿ ಮಾಡ್ಬೋದು. ಬೂದುಗುಂಬಳಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಫ್ಲೇವರ್ಗೆ ಅಂದ್ಬಿಟ್ಟು ಸ್ವಲ್ಪ ಜೀರಿಗೆನ ಹಾಕ್ತಾಯಿದ್ದೀನಿ. ಅದು ಬಿಟ್ಟು ನಾನು ಉಪ್ಪು ಸಕ್ಕರೆ ಏನೂ ಯೂಸ್ ಮಾಡ್ತಾಯಿಲ್ಲ. ಚೆನ್ನಾಗಿ ನೀರು ಹಾಕ್ದಂಗೆ ಅದನ್ನು ನುಣ್ಣಗೆ ರುಬ್ಕೊಂಡ್ರೆ ಅದರಲ್ಲೇ ಜ್ಯೂಸ್ ಬಿಡುತ್ತೆ. ನೀರು ಹಾಕುವಂಥ ಅವಶ್ಯಕತೆಯೇ ಇರೋದಿಲ್ಲ. ಡೈಜೆಷನ್ಗೂ ಕೂಡ ತುಂಬಾ ಒಳ್ಳೆಯದು, ಹಾಗೆ ಸ್ಕಿನ್ಗೂ ಕೂಡ ಒಳ್ಳೆಯದು. ತುಂಬಾ ಬೆನಿಫಿಟ್ ಇರೋ ಅಂಥ ಒಂದು ಜ್ಯೂಸನ್ನು ಈಗ ನಾನು ಮಾಡ್ತಾಯಿದ್ದೀನಿ. ನಾನು ಮತ್ತು ಮನೆಯವ್ರು ಕುಡಿತೀವಿ. ಮಕ್ಕಳು ಮೂಡಿದ್ದಂಗೆ ಒಂದೊಂದು ಸಲ ಕುಡಿತಾರೆ, ಒಂದು ಸಲ ಕುಡಿಯೋದಿಲ್ಲ. ಈಗ ನಾನು ಮತ್ತು ಮನೆಯವ್ರಿಗೆ ಮಾಡ್ಕೊತಾ ಇದ್ದೀನಿ. ಒಂದು ತೊಟ್ಟು ಕೂಡ ನೀರು ಹಾಕೋಂಗೆ ಇಲ್ಲ, ಅದರಲ್ಲೇ ಇಷ್ಟು ಜ್ಯೂಸ್ ಬಿಡುತ್ತೆ. ಸ್ವಲ್ಪ ನಿಧಾನವಾಗಿ ಸೋಸ್ಕೋಬೇಕಾಗುತ್ತೆ ಅಷ್ಟೇ. ಈಗ ನಾನು ಅದಕ್ಕೆ ನಿಂಬೆಹಣ್ಣನ್ನ ಸೇರಿಸ್ತಾ ಇದ್ದೀನಿ. ನಾನೊಂದು ಹಾಫ್ ನಿಂಬೆಹಣ್ಣನ್ನ ಸೇರಿಸ್ತಾ ಇದ್ದೀನಿ. ಜಾಸ್ತಿ ಹುಳಿ ಆದ್ರೂ ಕುಡಿಯೋದಕ್ಕಾಗಲ್ಲ. ತುಂಬಾ ಒಳ್ಳೆಯದು ಅಂತ ಕುಡಿಬೋದು. ಟೇಸ್ಟ್ ಏನು ಅಷ್ಟೊಂದು ಚೆನ್ನಾಗಿರಲ್ಲ, ಸ್ವಲ್ಪ ಸಪ್ಪೆ ಸಪ್ಪೆ ಥರನೇ ಇರುತ್ತೆ, ಆದರೆ ಹೆಲ್ತಿಗೆ ಒಳ್ಳೆಯದು ಅಂತ ಕುಡಿಬೋದು. ಇದನ್ನು ಕುಡಿದು ಒಂದು ಒನ್ ಅವರ್ ಒಂದು ಒಂದೂವರೆ ಗಂಟೆವರೆಗೂ ಹೊಟ್ಟೆ ಹಸಿವೆ ಆಗಲ್ಲ, ಅಷ್ಟು ಚೆನ್ನಾಗಿ ಹೊಟ್ಟೆ ತಂಪಾಗಿರುತ್ತೆ.
ನನಗೆ ಮತ್ತು ಮನೆಯವ್ರಿಗೆ ಅಂದ್ಬಿಟ್ಟು ಎರಡು ಗ್ಲಾಸ್ನ ಮಾಡ್ಕೊಂಡಿದ್ವಿ. ಬೆಳಗ್ಗೆ ಬೆಳಗ್ಗೆನೆ ಭಾನುವಾರ ಒಂದು ಹೆಲ್ತಿ ಡ್ರಿಂಕಿಂದ ಶುರುವಾಯಿತು. ಆ ಮಕ್ಳಿಗೆ ಮತ್ತು ಅಜ್ಜಿಗೆ ನಾನು ಹಾಲನ್ನ ಕೊಡ್ತಾಯಿದ್ದೀನಿ. ಸ್ವಲ್ಪ ಭಾನುವಾರ ಎದ್ದಿದ್ದು ಲೇಟೇ ಆಗಿತ್ತು, ಹಂಗಾಗಿ ತಿಂಡಿ ಮಾಡೋದು ಸ್ವಲ್ಪ ಲೇಟ್ ಆಗುತ್ತೆ ಅಂದ್ಬಿಟ್ಟು ಈಗ ಹಾಲನ್ನ ಕೊಡ್ತಾಯಿದ್ದೀನಿ. ಇಲ್ಲಾಂದರೆ ನಾನು ಮಕ್ಕಳಿಗೆ ತಿಂಡಿ ಆದಮೇಲೆ ಹಾಲು ಕೊಡ್ತೀನಿ. ಹಾಲನ್ನೇ ಕುಡಿದ್ಬಿಟ್ರೆ ತಿಂಡಿ ಕಡಿಮೆ ತಿಂತಾರೆ ಅಂದ್ಬಿಟ್ಟು ಫಸ್ಟು ತಿಂಡಿ ಕೊಟ್ಟು ಆಮೇಲೆ ಹಾಲು ಕೊಡ್ತೀನಿ. ಇವತ್ತು ತಿಂಡಿ ಮಾಡೋದು ಸ್ವಲ್ಪ ಲೇಟ್ ಆಗುತ್ತೆ ಅಂದ್ಬಿಟ್ಟು ಫಸ್ಟೇ ಹಾಲನ್ನ ಕೊಡ್ತಾಯಿದ್ದೀನಿ ಮಕ್ಕಳು ಮತ್ತು ಅಜ್ಜಿಗೆ. ಹಾಗೆ ಊರಿಗೆ ಹೋಗೋಣ ಅಂತ ಹೊರಟಿದ್ವಿ. ತಿಂಡಿ ಅರ್ಜೆಂಟಿಗೆ ಏನಾದರೂ ಮಾಡಬೇಕಾಗಿತ್ತು. ನಮ್ಮ ಅಮ್ಮನ ಫ್ರೆಂಡು ಗೀತಾ ಆಂಟಿ ಕೊಟ್ಟಿರೋಂಥ ಪುಳಿಯೋಗರೆ ಗೊಜ್ಜು ನಮ್ಗೆ ಈ ಥರ ಟೈಮ್ಗಳಲ್ಲಿ ಸಖತ್ ಹೆಲ್ಪ್ ಆಗುತ್ತೆ. ಒಂದು ಕಡೆ ಅನ್ನಕ್ಕಿಟ್ಟಿದ್ದೆ, ಇನ್ನೊಂದು ಕಡೆ ಇನ್ಸ್ಟಂಟಾಗಿ ಅವ್ರು ಕೊಟ್ಟಿರೋಂಥ ಪುಳಿಯೋಗರೆ ಗೊಜ್ಜು ಜಸ್ಟ್ ಒಂದು ಎಣ್ಣೆಗೆ ಕರಿಬೇವು ಮತ್ತು ಕಡಲೆ ಬೀಜ ಹಾಕಿ ಹುರ್ಕೊಂಡು ಗೊಜ್ಜನ್ನ ಹಾಕಿ ಈಗ ನಾನು ಅನ್ನಕ್ಕೆ ಮಿಕ್ಸ್ ಮಾಡಿದ್ದೀನಿ. ಎಷ್ಟು ಟೇಸ್ಟಾಗಿತ್ತು ಅಂದರೆ, ಸ್ವಲ್ಪ ಲೇಟಾಗಿದ್ದರಿಂದ ತಿಂಡಿ ಹೊಟ್ಟೆ ಹಶ್ವಾಗಿತ್ತು. ಒಂದು ಹತ್ತು ನಿಮಿಷದೊಳಗಡೆ ಫುಲ್ ಪುಳಿಯೋಗರೆ ಖಾಲಿ ಆಗೋಯ್ತು. ಎಲ್ಲರೂ ತಿಂಡಿ ಮಾಡಿಕೊಂಡು ಈಗ ನಾವು ಹೊರಟ್ವಿ. ಹಿಂದಿನ ದಿನ ದೇವಸ್ಥಾನಕ್ಕೆ ಹೋಗೋಕ್ಕಾಗಿರಲಿಲ್ಲ, ಕೆಲವೊಂದು ರೀಸನ್ನಿಂದ. ವೈಕುಂಠ ಏಕಾದಶಿಗೂ ನಾವು ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ, ಹನುಮ ಜಯಂತಿಗೂ ಕೂಡ ಹೋಗೋದಕ್ಕಾಗಲಿಲ್ಲ. ಈಗ ಊರಿಗೆ ಹೋಗ್ತಾ ಹಾಗೆ ಆನ್ the ವೇನಲ್ಲೇ ಅಂದ್ಬಿಟ್ಟು ಆಂಜನೇಯನ ದೇವಸ್ಥಾನ ಸಿಕ್ತು ಇಲ್ಲೇ ಕುಣಿಗಲಲ್ಲಿ. ಅಲ್ಲಿ ಅಲ್ಲಿಂದ ಹೊರಟ್ವಿ ನಾವು. ಹಾಗೆ ಹೋಗ್ತಾ ಆನ್ the ವೇಯಲ್ಲಿ ಪ್ರಸಾದ ಕೂಡ ಸಿಕ್ತು. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಪಾನಕ ಮತ್ತು ಕಡಲೆಬೇಳೆ ಕೋಸಂಬರಿ ಪ್ರಸಾದ ಕೂಡ ಸಿಕ್ತು. ಹಾಗೆ ನಾವೀಗ ಊರ ಕಡೆ ಹೊರಟಿದ್ದೀವಿ. ತುಂಬ ದಿನ ಆಗಿತ್ತು ಹೋಗಿ. ಮನೆಯಲ್ಲಿ ಫಂಕ್ಷನ್ ಎಲ್ಲ ಇದ್ದಾಗ ಅಮ್ಮ ಅಪ್ಪನೇ ಬಂದು ಹೋಗಿದ್ರಲ್ಲ ಅಂದ್ಬಿಟ್ಟು ನಾವು ಹೋಗೇ ಇರಲಿಲ್ಲ. ಈಗ ಹೋಗಿ ಬರೋಣ, ಮಕ್ಕಳಿಗೂ ರಜಾ ಇತ್ತು ಕ್ರಿಸ್ಮಸ್ಗೆಲ್ಲ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಮನೆಗೆ ನಾವು ಎಂಟ್ರಿ ಆದ ತಕ್ಷಣ ನಮ್ಮನ್ನು ಫಸ್ಟು welcome ಮಾಡೋದು ಇವರೇನೆ. ಅದು ಎಷ್ಟು ಖುಷಿ ಪಡುತ್ತೆ ಅಂದರೆ ನಾವು ಹೋದಾಗ ಅದು ನಾವು ಹೇಳೋಕ್ಕೆ ಆಗಲ್ಲ. ಮೇಲೆಲ್ಲ ಹತ್ಬಿಡುತ್ತೆ ನಾವು ಹತ್ತಿರ ಹೋದರೆ, ತುಂಬ ಎಕ್ಸೈಟ್ ಆಗಿರುತ್ತೆ. ನಾವು ಹೋಗ್ಬೇಕಾದ್ರೆ ಅದು ತುಂಬ ಇಷ್ಟ ಈ ಬ್ರೆಡ್ಡೆಲ್ಲ, ಹಂಗಾಗಿ ತಗೊಂಡೋಗಿ ಕೊಡ್ತೀವಿ. ಜಾಸ್ತಿ ಎಲ್ಲ ಹಾಕಲ್ಲ, ಹೀಗೆ ಒಂದೆರಡು ಪೀಸ್ ಹಾಕ್ಬಿಟ್ರೆ ಅದಕ್ಕೆ ಸಮಾಧಾನ ಆಗುತ್ತೆ. ಆ ಮನೆ ಮುಂದೆ ಎಷ್ಟೊಂದು ಮೂರು ನಾಲ್ಕು ಥರದ್ದೆಲ್ಲ ರೋಸ್ ಗಿಡಗಳನ್ನ ಹಾಕ್ಕೊಂಡಿದ್ದಾರೆ ಅಮ್ಮ. ಎಲ್ಲದರಲ್ಲೂ ಚೆನ್ನಾಗಿ ಹೂವು ಬಿಟ್ಟಿತ್ತು. ಅದನ್ನ ನೋಡೋದೇ ಖುಷಿ ಹೋದ ತಕ್ಷಣ. ಹಾಗೆ ಬಿಸಿಲಲ್ಲಿ ಬಂದಿದ್ದೀರಾ ಅಂದ್ಬಿಟ್ಟು ಅಮ್ಮ ಮಸಾಲೆ ಮಜ್ಜಿಗೆನ ಮಾಡಿ ಇಟ್ಟಿದ್ರು. ನಮ್ಮೂರಲ್ಲಿ ಹೋಗಿ ನೀರು ಕುಡಿಯೋದೇ ಒಂದು ಖುಷಿ, ಅಂಥದ್ರಲ್ಲಿ ಆ ಮಜ್ಜಿಗೆನೂ ಕೂಡ ಮಾಡಿಟ್ಟಿದ್ರು ಅಮ್ಮ. ನಿಜವಾಗ್ಲೂ ಫುಲ್ಲು ಸಮಾಧಾನ ಆಯಿತು ಕುಡಿತಿದ್ದಂಗೆ.
ಮಗನಿಗೆ ಮೀನು ಹಿಡಿಬೇಕು ಅಂತ ತುಂಬ ದಿನದಿಂದ ಆಸೆ ಆಗಿಬಿಟ್ಟಿತ್ತು. ಟಿ ವಿಯಲ್ಲೆಲ್ಲ ನೋಡ್ತಿರ್ತಾರಲ್ವ, ಹಂಗಾಗಿ ಅಪ್ಪ ನನಗೆ ಮೀನು ಹಿಡಿಯೋಕೆ ಕರ್ಕೊಂಡೋಗು, ಮೀನು ಹಿಡಿಯೋಕೆ ಕರ್ಕೊಂಡೋಗು ಅಂತ ಹಠ ಮಾಡ್ತಿದ್ದ. ಈಗ ಊರಲ್ಲಿ ಕೆರೆಯಲ್ಲಿ ನೀರಿದೆ ಅಂತ ಹೇಳಿದ್ರು ಅಪ್ಪ, ಹಂಗಾಗಿ ಹೋಗಿ ಬರೋಣ. ನಮಗೆ ತುಂಬ ಹತ್ರದಲ್ಲೇ ಇದೆ, ತೋಟದ ಪಕ್ಕದಲ್ಲೇ ಕೆರೆ ಇದೆ. ಹಂಗಾಗಿ ಅಲ್ಲೇ ನೋಡೋಣ, ಮೀನೆಲ್ಲ ಇದೆ, ಹಿಡಿತಾ ಇದ್ದಾರೆ ಅಂತಲೂ ಹೇಳಿದ್ರು. ನೋಡೋಣ, ನಮ್ಮ ಗಾಳಕ್ಕೆ ಮೀನೇನಾದ್ರು ಸಿಗುತ್ತೇನೋ ನೋಡ್ಕೊಂಬರೋಣ ಇದು ಅಂತ ಮನೆಯವರು ಗಾಳನ ರೆಡಿ ಮಾಡ್ತಾಯಿದ್ದಾರೆ. ಊರಿಗೆ ಹೋಗಿ ತುಂಬ ದಿನ ಆಗಿತ್ತಲ್ಲ, ಹಂಗಾಗಿ ಅಮ್ಮ ಇಷ್ಟೊಂದು ವೆರೈಟಿಯಾಗಿ ಎಲ್ಲ ಅಡುಗೆ ಮಾಡಿದರು. ಇದು ಇದ್ಕವರೆಕಾಳು ಹಾಕಿ ಒಂದು ಪಲ್ಯ ಚಿಕನ್ದು, ಹಾಗೆ ಚಿಕನ್ ಕಬಾಬು, ಚಿಕನ್ ಸಾಂಬಾರು, ಹಾಗೆ ಫಿಶ್ ಫ್ರೈನ ಮಾಡಿದರು. ಫಿಶ್ ಕಬಾಬ್ ಇದು, ಸಾರಿ ಫ್ರೈ ಅಂದ್ಬಿಟ್ಟೆ. ಇಷ್ಟನ್ನು ಮಾಡಿದರು. ಅಮ್ಮನ ಕೈ ರುಚಿ ತಿನ್ನೋದು ಯಾರಿಗೆ ತಾನೇ ಇಷ್ಟ ಇರಲ್ಲ ಹೇಳಿ. ಅದರಲ್ಲೂ ಈ ಥರ ಸ್ಪೆಷಲ್ ಊಟ ಅಂದರೆ ಇನ್ನೂ ಖುಷಿ. ಎಲ್ಲರೂ ಊಟ ಮಾಡಿಕೊಂಡು ಒಂದು ಒಂದು ಫ್ಯಾಮಿಲಿ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಎಲ್ಲದೂ ಕೂಡ ತುಂಬಾ ಚೆನ್ನಾಗಾಗಿತ್ತು. ಹಳ್ಳಿ ಊಟನೇ ಒಂಥರ ಸ್ಪೆಷಲ್ ಅಲ್ವಾ.
ಹಾಯ್ ಫ್ರೆಂಡ್ಸ್, ನಾವು ಮೀನ್ ಹಿಡಿಯಕ್ ಹೋಗ್ತಾ ಇದ್ದೀವಿ.
ಹಾಂ
ಬಲೆ ಇಟ್ಕೊಂಡು,
ಹಾಂ ಏ
ಗಾಣ ಕಣಲಿ.
ಗಾಣ ಇಟ್ಕೊಂಡು ಹೋಗ್ತಾ ಇದ್ದೀವಿ ಇವಾಗ.
ಹಾಂ ಹ್ಞೂ
ಇವಾಗ ಕೆರೆ ಸಿಗ್ತಾ ಇರ್ತದೆ.
ನೀರು ಹ್ಞೂ
ಇವಾಗ ಅಲ್ಲಿ ಕಾಡ್ಗೆ ಹೋಗ್ತೀವಿ.
ಹ್ಞೂ
ಸಿಕ್ಕಿದ್ರೆ ನಾವು ಸಿಕ್ಕಿದ್ರೆ ಬಂದು ಹೊಸಾಗ ಕತ್ತಿಸ್ಬಿಟ್ಟೆ ಮಸೂತಿಯಲ್ಲಿ.
ಆಮೇಲೆ
ಅಷ್ಟನ್ನ ಬರ ನೋಡ್ಕ ಹಿಡ್ಬಿಟ್ಟು ಬರೋದು ಚೀಲ ಹಾಕೊಂಡು ಚೀಲಕ್ಕೆ.
ನೀವು ಬನ್ನಿ ಅಂತ ಹೇಳು.
ನೀವು ಬನ್ನಿ ಗೈಸ್.
ನಾನು ಜಸ್ಟು ವಿಡಿಯೋ ಮಾಡೋಣ ಅಂತ ಕ್ಯಾಮ್ರಾ ಆನ್ ಮಾಡಿದೆ ಅಷ್ಟೇ. ನನ್ನ ಮಗ ಸಡನ್ನಾಗಿ ಶುರು ಮಾಡ್ದ ಈ ಥರ ಹೇಳೋದಕ್ಕೆ. ಎಲ್ಲಿ ನೋಡ್ಕೊಂಡ ಅಂತ ಗೊತ್ತೇ ಇಲ್ಲ. ನಾನು ಈ ಥರ ವರ್ಡ್ಗಳೆಲ್ಲ ಯೂಸೇ ಮಾಡಲ್ಲ, ಅಂಥದ್ದನ್ನು ಅವ್ನು ಕಲ್ತ್ಕೊಂಡಿದ್ದಾನೆ. ಅಷ್ಟು ಚೆನ್ನಾಗಿ ಹೇಳ್ದ, ಅದು ಇರಲಿ ಅಂದ್ಬಿಟ್ಟು ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಈಗಿನ ಮಕ್ಕಳು ಎಲ್ಲಿ ಏನು ನೋಡಿರ್ತಾರೋ ಅದನ್ನೇ ಫಾಲೋ ಮಾಡ್ತಾರೆ. ಯಾವ ವಿಡಿಯೋ ನೋಡಿದ್ದ ಅಂತ ಗೊತ್ತಿಲ್ಲ, ಕೇಳ್ಕೋಬೇಕು ಅವನ ಹತ್ರ ನಾನು. ನಮ್ಮ ತೋಟದ ಪಕ್ಕದಲ್ಲೇ, ತುಂಬ ಹತ್ರದಲ್ಲೇ ಇದೆ, ನಾವು ನಡ್ಕೊಂಡೇ ಹೋಗ್ಬೋದು, ಗಾಡಿಯಲ್ಲೂ ಕೂಡ ಹೋಗ್ಬೋದು. ತುಂಬ ಚೆನ್ನಾಗಿತ್ತು. ಈಗ ಯಾಕೋ ಮಣ್ಣೆಲ್ಲ ತೆಗ್ದಿದ್ದಾರೆ ಕ್ಲೀನ್ ಮಾಡೋಕ್ಕೆ ಅಂತ ಹೇಳ್ತಿದ್ರು ಅಪ್ಪ. ಹಾಗೆ ಎಷ್ಟೊಂದು ಗಿಡಗಳೆಲ್ಲ ಇತ್ತು, ಎಲ್ಲ ಕಟ್ ಮಾಡಿಬಿಟ್ಟಿದ್ದಾರೆ. ತುಂಬ ಚೆನ್ನಾಗಿತ್ತು ಇಲ್ಲಿ. ನೀರು ಇರ್ತಿರ್ಲಿಲ್ಲ ಆವಾಗ, ಈಗ ನೀರಿದೆ, ಆದರೆ ಮಣ್ಣೆಲ್ಲ ತೆಗೆದು ಈ ಥರ ಮಾಡಿಬಿಟ್ಟಿದ್ದಾರೆ. ಆದ್ರೂ ಆ ಕೆರೆಯಲ್ಲಿ ನೀರು ನೋಡೇನೆ ತುಂಬ ದಿನ ಆಗಿತ್ತು ನಾವು. ಅಂಥದ್ರಲ್ಲಿ ಮೀನು ಹಿಡಿಯೋಷ್ಟು ಆ ನೀರು ಬಂದಿದೆ ಅಂದರೆ ಅದೇ ಒಂದು ಖುಷಿ. ಆದರೆ ಬೇಸಿಗೆ ಕಾಲದ ಥರ ಆಗೋಗಿದೆ ನೋಡಿ. ಇಲ್ಲೆಲ್ಲ ಟ್ರ್ಯಾಕ್ಟರ್ಗಳು ಓಡಾಡಿ ಈ ಥರ ಮಾಡಿಬಿಟ್ಟಿದೆ, ರೋಡ್ಗಳೆಲ್ಲ ಈ ಥರ ಆಗಿದೆ. ಮಣ್ಣೆಲ್ಲ ನೋಡಿದ್ದಕ್ಕೆ ಒಂಥರ ಖುಷಿ ನನ್ನ ಮಗನಿಗೆ. ನಮಗೆ ಸಿಟಿಗಳಲ್ಲೆಲ್ಲ ನೋಡಬೇಕು ಅಂದ್ರೂ ಸಿಗಲ್ಲ ಮಣ್ಣು, ಎಲ್ಲ ಕಡೆ ರೋಡ್ಗಳು ಮಾಡಿರ್ತಾರೆ. ಹಾಗೆ ನಾವು ಇಲ್ಲಿ ಆಟ ಆಡೋದಕ್ಕೆಲ್ಲ ಹೊರಗಡೆ ಬಿಡೋದೇ ಇಲ್ವಲ್ಲ. ಇಲ್ಲಿ ಬಂದರೆ ಸಖತ್ ಇಷ್ಟಪಡ್ತಾರೆ ಇಲ್ಲಿ ಆಟ ಆಡೋದಕ್ಕೆ, ಇಲ್ಲಿರೋದಕ್ಕೆಲ್ಲ. ಮಗಳನ್ನ ನಾವು ಕರ್ಕೊಂಬಂದಿಲ್ಲ, ಬೇಡ ಇಂಥ ಜಾಗಕ್ಕೆಲ್ಲ ಬೇಡ ಈಗಲೇ ಅಂತ ಅಂದರು ಅಜ್ಜಿ. ಅದಕ್ಕೆ ನಾನು, ಮನೆಯವರು ಮತ್ತು ನಮ್ಮ ಅಣ್ಣ, ಹಾಗೆ ನನ್ನ ಮಗ ಹೋಗ್ತಾಯಿದ್ದೀವಿ.
ನಿಜವಾಗ್ಲೂ ತುಂಬಾ ಜಾಸ್ತಿ ನೀರೇನಿಲ್ಲ, ಆದ್ರೂ ಚೆನ್ನಾಗಿದೆ. ಇಲ್ಲೆಲ್ಲ ನಾವು ಚಿಕ್ಕ ವಯಸ್ಸಲ್ಲಿ ಆಟ ಆಡ್ತಿದ್ವಿ, ಅದೆಲ್ಲ ತುಂಬಾ ನೆನಪಿದೆ. ಹತ್ರದಲ್ಲೇ ಇರೋದ್ರಿಂದ ಆಟ ಆಡೋಕ್ಕೆಲ್ಲ ಬರ್ತಿದ್ವಿ ಇಲ್ಲಿಗೆ. ನಾವು ಬಂದಾಗೆಲ್ಲ ನಮ್ಮ ಮನೆಯವ್ರಿಗೆ ಈ ಥರದ್ದೆಲ್ಲ ತುಂಬ ಇಷ್ಟ, ಬಂದು ಹೋಗ್ತಿದ್ವಿ. ಆದರೆ ನೀರು ಇಷ್ಟೊಂದು ಇರಲಿಲ್ಲ ಅವಾಗೆಲ್ಲ. ಈಗ ಒಂಥರ ಚೆನ್ನಾಗಿದೆ, ನೀರು ಜಾಸ್ತಿನೂ ಇಲ್ಲ, ಕಡಿಮೆನೂ ಇಲ್ಲ, ಒಂದು ಮೀಡಿಯಮ್ಮಲ್ಲಿ ನೀರಿದೆ. ಕೆರೆ ಏನೋ ತುಂಬ ದೊಡ್ಡದಾಗೇ ಇದೆ, ಆದರೆ ನೀರು ಸ್ವಲ್ಪ ಕಡಿಮೆನೇ ಇರೋದು. ಇದು ಪ್ರೊಸೀಜರ್ ಎಲ್ಲ ಹೇಗೆ ಅಂತ ನಮ್ಗೆ ಅಷ್ಟೊಂದು ಗೊತ್ತಿಲ್ಲ. ಗೊತ್ತಿರೋದ್ರಲ್ಲಿ ಮನೆಯವರು ಗೋಧಿ ಹಿಟ್ಟು ಮತ್ತು ಸ್ವಲ್ಪ ಅನ್ನನ ತಗೊಂಬಂದಿದ್ರು, ಹಾಕಿದ್ರೆ ಮೀನುಗಳು ಬರುತ್ತೆ ಅಂದ್ಬಿಟ್ಟು. ಅದಕ್ಕೀಗ ಹಾಕ್ತಾಯಿದ್ದಾರೆ ನೀರಿಗೆ. ತುಂಬಾ ಆಸೆ ಇತ್ತು ಒಂದಾದರೂ ಸಿಗ್ಬೋದೇನೋ ಅಂತ. ನನ್ನ ಮಗಂಗೆ ತುಂಬಾ ಇಷ್ಟ ಇದೆಲ್ಲ, ಹಂಗಾಗಿ ಒಂದಾದರೂ ಸಿಗುತ್ತೇನೋ ನೋಡೋಣ ಅಂದ್ಬಿಟ್ಟು ಈಗ ಗಾಳ ಹಾಕ್ತಾಯಿದ್ದಾರೆ ನೋಡಿ. ಗಾಳಕ್ಕೆ ಗೋಧಿ ಹಿಟ್ಟನ್ನು ಚುಚ್ಬಿಟ್ಟು ಈಗ ಅದನ್ನು ನೀರಿಗೆ ಎಸೆಯೋದು. ಅದನ್ನು ತಿನ್ನೋಕ್ಕೆ ಬಂದಾಗ ಮೀನು ಆ ಗಾಳಕ್ಕೆ ಸಿಗಾಕೊಳ್ಳುತ್ತೆ ಅಂದ್ಬಿಟ್ಟು ಅದು ಇರೋದು ಆ ಥರ. ನೋಡಬೇಕು ಮೀನು ಸಿಗ್ತಾ ಇಲ್ವಾ ಅಂತ ನೋ ಗೊತ್ತಾಗಬೇಕಂದ್ರೆ ನೀವು ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ತುಂಬಾ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಊರು ಯಾವ ಥರ ಇದೆ, ಅಲ್ಲೆಲ್ಲ ಹೇಗಿರುತ್ತೆ, ನಾವು ಹೇಗಿರ್ತೀವಿ ಊರಿಗೆ ಹೋದಾಗ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಿದ್ದೀನಿ. ಆ ಊರಿಗೆ ಹೋದಾಗೆಲ್ಲ ತುಂಬ ಸಲ ವಿಡಿಯೋ ಎಲ್ಲ ಮಾಡಿದ್ದೀನಿ, ನೋಡಿಲ್ಲ ಅಂದರೆ ನನ್ನ ಪೇಜಲ್ಲಿ ಇದೆ, ನೀವು ಚೆಕ್ ಮಾಡ್ಬೋದು. ನಮಗೆ ಎಲ್ಲೋ ನಾವು ದೂರ ರೆಸಾರ್ಟ್ಗೆಲ್ಲ ಹೋಗಿ ಅಲ್ಲೆಲ್ಲೋ ಇರೋದಕ್ಕಿಂತ ಈ ಥರ ಊರಿಗೆ ಬಂದರೆ ಇಲ್ಲೇ ನಮ್ಮೂರೇ ಒಂದು ರೆಸಾರ್ಟ್ ಥರ ಇದೆ. ಎಷ್ಟೊಂದು ಜನ ಹೇಳ್ತಾರೆ ನಿಮ್ಮ ಊರು ಒಂದು ರೆಸಾರ್ಟ್ ಥರನೇ ಅನಿಸುತ್ತೆ, ಬಂದು ಹೋಗೋಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಮ್ಮಮ್ಮ ರುಚಿ ರುಚಿಯಾಗಿ ಅಡುಗೆನೂ ಕೂಡ ಮಾಡಿಕೊಡ್ತಾರೆ. ಹಂಗಾಗಿ ನಮ್ಗೆ ಇಲ್ಲಿ ಬಂದ್ರೇ ಒಂಥರ ಖುಷಿ. ಅಪ್ಪ ಮಗ ಇಬ್ಬರೂ ಗಾಳ ಹಾಕ್ಬಿಟ್ಟು ಈಗ ವೆಯ್ಟ್ ಮಾಡ್ತಿದ್ದಾರೆ, ಮೀನು ಬರುತ್ತಾ ಬರುತ್ತಾ ಅಂತ. ನಮಗೇನೋ ಮೀನು ಸಿಗೋ ಅಂತ ಯಾವ ಲಕ್ಷಣವೂ ಕಾಣಿಸ್ಲಿಲ್ಲ. ಆದರೂ ಏನೋ ಒಂದು ಆಸೆ, ನೋಡೋಣ ಸಿಗ್ಬೋದೇನೋ ಅಂತ, ಇಷ್ಟು ದೊಡ್ಡ ಕೆರೆಯಲ್ಲಿ ಮೀನು ಒಂದಾದರೂ ಸಿಗಲ್ವಾ ಅಂತ. ಹಾಗೆ ಮೀನನ್ನ ಹಿಡಿದು ಮಾರ್ತಾ ಇದ್ದಾರೆ ಅಂತಲೂ ಕೂಡ ಹೇಳಿದ್ರು ಅಪ್ಪ. ಹಂಗಾಗಿ ನಾವು ಟ್ರೈ ಮಾಡೋಣ ಅಂತ ಹೋಗಿದ್ದು. ಒಂದು ಮೂರು ನಾಲ್ಕು ಸಲ ಮನೆಯವರು ತೆಗೆದು ಗಾಳನ ಹಾಕಿ ಎಲ್ಲ ಟ್ರೈ ಮಾಡಿದ್ರು. ಆದರೆ ಕೊನೆಗೆ ನಮಗೆ ಮೀನಂತೂ ಸಿಗಲಿಲ್ಲ. ನಮ್ಗೆ ಸಿಗುತ್ತೆ ಅನ್ನೋದಕ್ಕಿಂತ ಅದನ್ನು ತಿನ್ನೋದಕ್ಕೂ ಬರಲೇ ಇಲ್ಲ. ಅದು ಯಾಕೆ ಅಂತ ಗೊತ್ತಿಲ್ಲ, ಸ್ವಲ್ಪ ಬೇಜಾರಾಯಿತು. ಒಂದಾದರೂ ಸಿಕ್ಕಿದರೆ ಫುಲ್ ಖುಷಿಯಾಗಿ ಹೋಗ್ತಿದ್ದ ನನ್ನ ಮಗ. ಆದರೆ ಒಂದು ಕಡೆಯಿಂದ ನನಗನ್ನಿಸ್ತು, ಆ ಸಿಗದಿದ್ದೇ ಒಳ್ಳೇದಾಯಿತು, ಸುಮ್ಮನೆ ಈಗ ನಿಮಗೆ ಸಿಕ್ಕಿದ್ರೆ ಆ ಒಂದು ಮೀನು ಸತ್ತೋಗ್ತಿತ್ತಲ್ಲ ನಮ್ಮ ಕಣ್ಮುಂದೆನೇ ಅಂತಲೂ ಅನ್ನಿಸ್ತು. ಆ ಮೀನಂತೂ ಸಿಗಲಿಲ್ಲ. ಜಾಗ ಮಾತ್ರ ತುಂಬಾ ಚೆನ್ನಾಗಿತ್ತು. ಹಂಗಾಗಿ ನನಗೆ ಒಂದೆರಡು ರೀಲ್ಸಿಗೆ ಕ್ಲಿಪ್ಪಿಂಗ್ಸ್ ಆದರೂ ಮಾಡಿಕೊಡಿ ಅಂದ್ಬಿಟ್ಟು ನಮ್ಮ ಮನೆಯವ್ರನ್ನ ಕೇಳಿದೆ.
ಅವರು ಎಷ್ಟೊಂದು ಶಾರ್ಟ್ಸ್ ಎಲ್ಲ ತಕ್ಕೊಟ್ರು. ಇನ್ನೂ ಎಷ್ಟೊಂದು ನಾನು ಎಡಿಟೇ ಮಾಡಿಲ್ಲ, ಇದೆಲ್ಲ ಹಂಗೆ ಇದೆ, ಮಾಡಬೇಕು. ಒಂದೇ ಒಂದು ಫೋಟೋ ಮಾತ್ರ ಹಾಕಿದ್ದೆ ಎಡಿಟ್ ಮಾಡಿ ಸ್ಟೇಟಸ್ಗೆ, ತುಂಬ ಚೆನ್ನಾಗಿ ಬಂದಿತ್ತು. ನೇಚರೇ ಆ ಥರ ಅಲ್ವಾ, ನಾವು ಹೇಗಿದ್ರೂ ನೇಚರ್ ಮುಂದೆ ಚೆನ್ನಾಗೇ ಕಾಣಿಸ್ತೀವಿ. ಹಂಗಾಗಿ ಒಂದಷ್ಟು ಫೋಟೋ ಮತ್ತು ವೀಡಿಯೋಸ್ ಎಲ್ಲ ಅಲ್ಲಿ ತಕ್ಕೊಂಡ್ವಿ. ನನ್ನ ಮಗ ನೋಡಿ ಕತ್ಲಾದ್ರೂ ಮನೆಗೆ ಬರೋಕ್ಕೇ ರೆಡಿ ಇಲ್ಲ. ಆಗಲೇ ಐದೂವರೆ ಆರು ಗಂಟೆ ಆಗೋಗಿತ್ತು ಟೈಮು, ಬರೋಕ್ಕೆ ರೆಡಿ ಇಲ್ಲ. ಮಣ್ಣಲ್ಲಿ ಆಟ ಆಡಿ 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 ಸುಸ್ತಾಗಿದ್ರೂ ಇಲ್ಲ ನಾನು ಇನ್ನೂ ಆಟ ಆಡಬೇಕು ಅಂತಾನೆ. ಇಷ್ಟೊಂದು ಅವನು ಎಕ್ಸೈಟಾಗಿ ಆಟ ಆಡಿದ್ದು ನಾನು ನೋಡೇ ಇರಲಿಲ್ಲ. ನೋಡ್ತಿರ್ಬೋದು ಆಗಲೇ ಕತ್ಲಾಗೋ ಟೈಮ್ ಆಗೋ ಆಗ್ತಾ ಬಂತು. ಮೀನಂತೂ ನಮಗೆ ಸಿಗಲೇ ಇಲ್ಲ ಕೊನೆಗೂ. ಚಂದ್ರ ಕೂಡ ಆಗಲೇ ಬಂದ್ಬಿಟ್ಟಿದ್ರು. ಆದರೆ ನನ್ನ ಮಗ ಈ ಕಡೆ ಸಣ್ಣ ಸೆಟ್ ಆಗ್ತಾಯಿದೆ, ಈ ಕಡೆ ಚಂದ್ರನೂ ಕೂಡ ಬಂದಿದ್ದಾರೆ ಆಗಲೇ. ನನ್ನ ಮಗಂದು ಆಟ ಇನ್ನೂ ಮುಗ್ದೇ ಇಲ್ಲ. ನಾನು ಸುಮ್ಮನೆ ಆಗಿಬಿಟ್ಟೆ, ಆಟ ಆಡಲಿ ಪರವಾಗಿಲ್ಲ, ಅವ್ನಿಗೇನು ಖುಷಿನೋ ಆ ಥರ ಆಟ ಆಡಲಿ ಅಂತ ಬಿಟ್ಟಿದ್ದೆ. ಅವನು ಮಣ್ಣಲ್ಲಿ ಹೆಂಗೆ ಬೇಕು ಹಂಗೆ ತಲೆ ಮೇಲೆಲ್ಲ ಹಾಕ್ಕೊಂಡು ಚೆನ್ನಾಗಿ ಆಟ ಆಡ್ದ. ನಾನು ಮನೆಗೆ ಹೋಗಿ ಸ್ನಾನ ಮಾಡಿಸಿದ್ರಾಯ್ತು, ಪರವಾಗಿಲ್ಲ ಆಡಲಿ, ನಮಗೆ ಬೇಕು ಅಂದ್ರೂ ಸಿಗಲ್ಲ ಈ ಥರ ಅಂದ್ಬಿಟ್ಟು ಆಡಲಿ ಅಂತ ಬಿಟ್ಟೆ. ಸಖತ್ ಎಂಜಾಯ್ ಮಾಡ್ದ. ಮಗಳೂ ಬರಬೇಕಿತ್ತು, ಅವಳು ಸುಮ್ ಅವಳಿಗೂ ಇಷ್ಟ ಈ ಥರ ಮಣ್ಣಲ್ಲೆಲ್ಲ ಆಟ ಆಡೋಕ್ಕೆ. ಆದರೆ ಬೇಡ ಈ ಥರ ಜಾಗದಲ್ಲೆಲ್ಲ ಈಗಲೇ ಕರ್ಕೊಂಡೋಗೋದು ಬೇಡ ಅಂದಿದ್ದರಿಂದ ಕರ್ಕೊಂಬರಲಿಲ್ಲ. ಇವನಂತೂ ಚೆನ್ನಾಗಿ ಎಂಜಾಯ್ ಮಾಡ್ದ. ಫುಲ್ಲು ಕತ್ಲಾಗೋವರೆಗೂ ಇರೋದು ಬೇಡ, ಹೋಗ್ಬಿಡೋಣ ಅಷ್ಟರಲ್ಲಿ ಅಂದ್ಬಿಟ್ಟು ನಾವು ಮನೆ ಕಡೆ ಹೊರಟ್ವಿ. ಈ ಒಂದು ಫೋಟೋಗೆ ನಾನು ಒಂದೆರಡು ಲೈನ್ನ ಸೇರಿಸ್ಬಿಟ್ಟು ಹಾಕಿದ್ದೆ. ತುಂಬ ಜನಕ್ಕೆ ಇಷ್ಟ ಆಯಿತು ಇದು. ಆ ವರ್ಡು ತುಂಬಾ ಚೆನ್ನಾಗಿದೆ. ಅರ್ಥ ಮಾಡಿಕೊಂಡ್ರೆ ಅದ್ರದ್ದು ಮೀನಿಂಗು ಎಲ್ಲರಿಗೂ ತುಂಬಾ ಒಳ್ಳೆಯದು. ಅಲ್ಲಿಂದ ಮನೆಗೆ ಬಂದಮೇಲೆ ನಾನು ವೀಡಿಯೋ ಏನು ಕಂಟಿನ್ಯೂ ಮಾಡೋದಕ್ಕೆ ಹೋಗಲಿಲ್ಲ. ನೈಟು ಮತ್ತೆ ಊಟ ಮಾಡಿ ಮಲ್ಕೊಂಡ್ವಿ. ಮತ್ತು ಮಾ ಫ್ಯಾಮಿಲಿ ಜೊತೆ ಒಂದು ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡಬೇಕಲ್ವ ಬಂದಮೇಲೆ ಅಂದ್ಬಿಟ್ಟು ವೀಡಿಯೋ ಎಲ್ಲ ಮಾಡೋದಕ್ಕೆ ಹೋಗಲಿಲ್ಲ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಮನೆಯವರು ನಮ್ಮ ನಾಯಿನ ವಾಕಿಂಗ್ ಕರ್ಕೊಂಡು ಹೋಗ್ತಿದ್ದಾರೆ. ಅದಕ್ಕೆ ತುಂಬಾ ಇಷ್ಟ ನಮ್ಮ ಮನೆಯವ್ರು ಈ ಥರ ಎಲ್ಲ ಓಡಾಡಿಸೋದು ಅಂದರೆ. ನಾವೇನೇ ಇದನ್ನು ತಗೊಂಡೋಗಲ್ಲಿ ಬಿಟ್ಟಿದ್ರಿಂದ ಅವ್ರನ್ನ ಕಂಡ್ರೆ ಸಖತ್ ಇಷ್ಟ ನಾಯಿಗೆ. ಅದು ನಾವು ಹೋಗ್ಬೇಕಾದ್ರೆ ಎಷ್ಟು ಖುಷಿ ಪಡುತ್ತೋ, ನಾವು ವಾಪಸ್ ಬರಬೇಕಾದ್ರೂ ಅಷ್ಟೇ ಬೇಜಾರು ಮಾಡ್ಕೊಳ್ಳುತ್ತೆ. ಸ್ವಲ್ಪ ಏನೋ ಮೈ ಮೇಲೆ ಗಾಯ ಆಗಿದೆ, ಕಿತ್ಕೊಂಡು ಹೋಗ್ತಾ ಇರುತ್ತೆ. ಕಟ್ಟೆ ಸಾಕಿರ್ತೀವಲ್ವ ಯಾವಾಗಲೂ, ಕಿತ್ಕೊಂಡು ಹೋಗಿ ಏನೋ ಗಾಯ ಮಾಡ್ಕೊಂಬಂದ್ಬಿಟ್ಟಿದೆ. ಅದಕ್ಕೆ ಮೆಡಿಸನ್ ಹಾಕ್ತಾಯಿದ್ದಾರೆ ಅಪ್ಪ. ಹಸುಗಳು ಕೂಡ ಎಲ್ಲ ನನ್ನ ಮಗಂಗೆ ತುಂಬ ಇಷ್ಟ. ಮನೆ ಒಳಗೆ ಇರೋದೇ ಇಲ್ಲ, ಆಚೆನೇ ಇರ್ತಾನೆ ಯಾವಾಗ್ಲೂ. ಇದು ಇತ್ತೀಚೆಗೆ ಒಂದು ಕರು ಹಾಕಿತ್ತು, ತುಂಬ ಚೆನ್ನಾಗಿದೆ ಹೆಣ್ಣು ಕರು ಇದು. ನೋಡಿ, ಇನ್ನೂ ಒಂದು ತಿಂಗಳಾಗಿರ್ಬೋದು ಅಷ್ಟೇ ಅನಿಸುತ್ತೆ. ಎಷ್ಟು ಚೆನ್ನಾಗಿ ಆಗಿದೆ, ಕಲ್ಲರೇ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿದೆ. ಎರಡು ದೊಡ್ಡ ಹಸು, ಒಂದು ಚಿಕ್ಕದು ಇವಾಗ ಹಾಕಿರೋ ಅಂಥದ್ದು, ಆ ಥರದ್ದು ಒಂದು ಇದೆ, ಮೂರಿದೆ ಒಟ್ಟು. ಕಾರ್ಗೆ ಉಜ್ಬಿಡುತ್ತೆ ಅಂದ್ಬಿಟ್ಟು ಮನೆಯವರು ಕಟ್ಟೋದಕ್ಕೆ ಟ್ರೈ ಮಾಡ್ತಿದ್ದಾರೆ ಬೇರೆ ಕಡೆ. ಸ್ವಲ್ಪ ಭಯನೇ, ಅಂದರೆ ಇದೆಲ್ಲ ಅಭ್ಯಾಸ ಇಲ್ವಲ್ಲ, ಹಂಗಾಗಿ ಏನೂ ಮಾಡಲ್ಲ. ಮನೆಯವ್ರಿಗೆ ಸಾಕಿರೋವಂಥ ಹಸುಗಳೆಲ್ಲ ಏನೂ ಮಾಡಲ್ಲ, ಹಾಗಾದರೂ ನಮಗೆ ಅಭ್ಯಾಸ ಇಲ್ವಲ್ಲ, ಹಂಗಾಗಿ ಭಯ ಅಷ್ಟೇ. ನಮ್ಮ ಅಣ್ಣ ಅವಕ್ಕೆ ಮೊಸರು ಎಲ್ಲ ಕುಡ್ಸೋದಕ್ಕೆ ರೆಡಿ ಮಾಡ್ತಾಯಿದ್ರು.
ಅಲ್ಲಿಗೆ ಬಿಟ್ಟು ಬಂದರು ಮನೆಯವರು. ಈಗ ವಾಕಿಂಗ್ ಹೋಗ್ತಿದ್ದಾರೆ. ನನ್ನ ಮಗ ನೋಡಿ ಅವ್ರ ಹಿಂದೆನೇ ಹೋಗ್ತಾನೆ. ಅಲ್ಲಿ ಏನು ಸ್ವಲ್ಪನೂ ಭಯ ಇಲ್ಲದೆ ಇರೋ ಥರ ಓಡಾಡ್ತಾನೆ. ನಮಗೆ ಭಯ ಆಗ್ತಾ ಇರುತ್ತೆ ಸ್ವಲ್ಪ. ಹಾವುಗಳು ಎಲ್ಲ ತೋಟದಲ್ಲಿ ಇರೋದ್ರಿಂದ ಸ್ವಲ್ಪ ಭಯನೇ. ಹಂಗಾಗಿ ನಾವು ಜೊತೆಯಲ್ಲಿ ಇದ್ದಾಗ ಅಷ್ಟೇ ಅವನ್ನ ಹೊರಗಡೆ ಬಿಡೋದು. ನನಗಂತೂ ಇಲ್ಲಿ ಬಂದಾಗ ಸ್ವಲ್ಪ ಲೇಟಾಗಿ ಎದ್ದೊಳ್ತೀನಿ. ಹಂಗಾಗಿ ಫ್ರೆಶ್ ಅಪ್ ಆದರೂ ಕೂಡ ಇನ್ನೂ ನಿದ್ದೆ ಆದಂಗೆ ಅನ್ನಿಸ್ತಿಲ್ಲ. ಎಷ್ಟು ನಿದ್ದೆ ಮಾಡಿದ್ರೂ ಸಾಕಾಗಲ್ಲ, ಬೆಳಕಾಗೋದೇ ಗೊತ್ತಾಗಲ್ಲ ನಮ್ಮ ಮನೆಯಲ್ಲಿ. ಲೇಟಾಗಿ ಎದ್ದಿದ್ರಿಂದ ಸ್ವಲ್ಪ ಮುಖ ಆ ಥರ ಡಲ್ಲಾಗಿದೆ. ವಾಕಿಂಗ್ ಮಾಡ್ಕೊಂಬರೋ ಅಷ್ಟರಲ್ಲಿ ಅಮ್ಮ ಮತ್ತೆ ಈಗ ಮಸಾಲೆ ರೊಟ್ಟಿನ ಮಾಡಿದ್ದಾರೆ. ಬಿಸಿ ಬಿಸಿ ಮಸಾಲೆ ರೊಟ್ಟಿಗೆ ಆ ಚಟ್ನಿ ಮತ್ತು ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ನಾವೇ ಮಾಡ್ಕೊಂಡು ಏನೇ ತಿಂದರೂ ಅಷ್ಟೊಂದು ಟೇಸ್ಟ್ ಅಂತ ನಮ್ಗೆ ಅನ್ಸೋದೇ ಇಲ್ಲ. ಆ ಅಮ್ಮ ಈ ಥರ ಕೈಯಲ್ಲಿ ತೊಟ್ಟಿ ಮಾಡ್ತಾರೆ, ಅದು ತುಂಬಾ ಚೆನ್ನಾಗಿರುತ್ತೆ. ನಾನು ಹೆಂಚ್ ಮೇಲೇ ತೊಟ್ತೀನಿ, ಅಮ್ಮ ಈ ಥರ ಕ ಮಣೆ ಮೇಲೆ ಬಟ್ಟೆ ಹಾಕ್ಕೊಂಡು ತೊಟ್ಬಿಟ್ಟು ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ ಇದು. ಎರಡು ರೊಟ್ಟಿನ ಆರಾಮಾಗಿ ತಿನ್ಬೋದು. ನಾನು ನಾರ್ಮಲಾಗೆಲ್ಲ ನಮ್ಮ ಮನೇಲಾದರೆ ಒಂದೇ ಒಂದು ತಿಂತೀನಿ, ಇಲ್ಲಿ ಚೆನ್ನಾಗಿರುತ್ತಲ್ಲ ಅಂದ್ಬಿಟ್ಟು ಎರಡು ತಿಂದ್ಬಿಟ್ಟೆ. ತುಂಬ ಚೆನ್ನಾಗಿತ್ತು. ಅವರೆಕಾಳು, ಕ್ಯಾರೆಟು, ಸೊಪ್ಪುಗಳು ಎಲ್ಲ ಏನೇನೋ ಹಾಕಿ ತುಂಬ ಚೆನ್ನಾಗಿ ಕಲರ್ಫುಲ್ಲಾಗಿ ಮಾಡಿದರು. ನಮ್ಮ ತೋಟದಲ್ಲೇ ಬೆಳೆದಿರೋಂಥ ತೆಂಗಿನಕಾಯ್ದು ಚಟ್ನಿ, ಹಾಗೆ ನಮ್ಮ ಮನೆಯಲ್ಲೇ ಮಾಡಿರೋಂಥ ತುಪ್ಪ, ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಇದು ಟೇಸ್ಟು. ಯಾರು ಈ ಥರ ಇಷ್ಟ ಆಗುತ್ತೆ ಯಾರಿಗೆ ಅಂದ್ಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಇದು ಮನೆಯವರು ಪೂಜೆ ಮಾಡೋಕ್ಕೆ ಅಂತ ಸ್ನಾನಕ್ಕೆ ಹೋಗಿದ್ರು. ಅಷ್ಟರಲ್ಲಿ ಬರೋ ಅಷ್ಟರಲ್ಲಿ ಇದೆಲ್ಲ ನಮ್ಮ ಗಿಡದಲ್ಲೇ ಬಿಟ್ಟಿರೋವಂಥದ್ದು ಕಾಕಡ ಹೂವು ಮತ್ತು ದಾಸವಾಳ, ಗುಲಾಬಿ, ಇಷ್ಟೊಂದು ಥರ ಗಿಡಗಳೆಲ್ಲ ಹಾಕ್ಕೊಂಡಿದ್ದಾರೆ, ಒಂದು ನಾಲ್ಕೈದು ಥರದ್ದು. ಅದು ಹೂವು ಕಿತ್ಕೊಂಬಂದು ಅಜ್ಜಿ ಕಟ್ಕೊಡ್ತಾ ಇದ್ದಾರೆ ಪೂಜೆಗೆ ಅಂದ್ಬಿಟ್ಟು. ನಾವು ಹೊರಗಡೆಯಿಂದ ಏನು ತರೋ ಹಂಗೆ ಇಲ್ಲ, ಇಲ್ಲೇ ಸಾಕಾಗುತ್ತೆ. ಹಾಗೆ ಅಮ್ಮ ಮಧ್ಯಾಹ್ನ ಊಟಕ್ಕೆ ಅಂದ್ಬಿಟ್ಟು ಸೊಪ್ಪನ್ನ ಕಿತ್ಕೊಂಬಂದು ಇಟ್ಟಿದ್ದಾರೆ. ಇದು ಅಷ್ಟೇ ನಮ್ಮ ತೋಟದಲ್ಲೇ ಬೆಳೆದಿರೋ ಅಂಥದ್ದು ಸೊಪ್ಪು. ಒಂದು ಏಳೆಂಟು ಥರ ಸೊಪ್ಪೆಲ್ಲ ಹಾಕಿ ಮೊಸಪ್ಪು ಸಾಂಬಾರು ಮಾಡ್ತಾರೆ. ಬದನೆಕಾಯಿ ಕೂಡ ನಮ್ಮ ಗಿಡದ್ದೇನೆ. ಎಲ್ಲ ಫ್ರೆಶ್ಶಾಗಿ ಯಾವಾಗ ಕಿತ್ಕೊಂಬಂದು ಅವಾಗ ಹಾಕಿ ಮಾಡ್ತಾರೆ. ಅದು ಕೂಡ ಒಂದು ರೀಸನ್ನೇ ಇರ್ಬೋದು ಎಲ್ಲ ಅಷ್ಟು ಚೆನ್ನಾಗಿ ಆಗೋದಕ್ಕೆ ಅಡುಗೆ. ಅಮ್ಮ ತಿಂಡಿ ಎಲ್ಲ ತಿನ್ಕೊಂಡ್ವಿ. ಮತ್ತು ಅಡುಗೆ ಮಾಡೋ ಅಷ್ಟರಲ್ಲಿ ಇನ್ನೊಂದು ಸಲ ಟ್ರೈ ಮಾಡೋಣ ಅಂದ್ಬಿಟ್ಟು ಬಂದಿದ್ದೀವಿ. ನೋಡಬೇಕು ಇವಾಗಾದರೂ ಸಿಗುತ್ತಾ ಅಂದ್ಬಿಟ್ಟು. ಇವಾಗ ಏನು ಮಾಡಿದ್ದಾರೆ ಗೊತ್ತಾ, ಅಪ್ಪ ಮಗ ಇಬ್ಬರೂ ಅನ್ನ ಮತ್ತು ಗೋಧಿ ಹಿಟ್ಟಿಗೆ ಮೀನು ಬರಲಿಲ್ವಲ್ಲ, ಅದಕ್ಕೆ ಎರೆಹುಳ ಹಿಡ್ಕೊಂಡು ಬಂದಿದ್ದಾರೆ. ಇದನ್ನು ಹಾಕಿದ್ರಾದ್ರೂ ಮೀನು ಬರ್ಬೋದೇನೋ ಅಂದ್ಬಿಟ್ಟು. ತೋಟದಲ್ಲಿ ಗೊತ್ತಿರುತ್ತಲ್ಲ ತುಂಬ ಸಿಗುತ್ತೆ ಎರೆಹುಳಗಳೆಲ್ಲ. ಒಂದೆರಡು ಎರೆಹುಳಗಳನ್ನ ಹಿಡ್ಕೊಂಡು ತಗೊಂಬಂದಿದ್ರು. ಅದನ್ನು ಹಾಕಿದಾಗ ಏನಾದರೂ ಮೀನು ಬರ್ಬೋದಾ ಅಂದ್ಬಿಟ್ಟು. ನೋಡಿ ಈ ಸೈಡ್ ನಾವು ನಿನ್ನೆ ಬಂದಿರಲಿಲ್ಲ, ಇದರ ಆಪೋಸಿಟ್ ಸೈಡಲ್ಲಿ ನಿನ್ನೆ ಹೋಗಿದ್ದು. ಇವತ್ತು ಇನ್ನೊಂದು ಸೈಡಿಗೆ ಬಂದ್ವಿ. ಇದು ಎಷ್ಟು ಚೆನ್ನಾಗಿದೆ ಅಂದರೆ ಒಣಗೋಗಿರೋ ಮರಗಳು ಅಷ್ಟು ಚೆನ್ನಾಗಿ ಕಾಣಿಸ್ತಿತ್ತು. ನಾನು ಅಯ್ಯೋ ರೆಡಿಯಾಗಿ ಬಂದಿದ್ದರೆ ಒಂದೆರಡು ಫೋಟೋನಾದರೂ ತಕ್ಕೋಬೋದಿತ್ತಲ್ಲ ಅಂತ ಅನ್ನಿಸ್ತು ನನಗೆ. ನಾನೇನು ರೆಡಿಯಾಗಿರಲಿಲ್ಲ, ಒಂದೇ ಸಲ ಊರಿಗೆ ಹೋಗ್ಬೇಕಾದ್ರೆ ಸ್ನಾನ ಮಾಡ್ಕೊಂಡು ಹೊರಡೋಣ ಅಂದ್ಬಿಟ್ಟು ಹೇಗಿದ್ನೋ ನೈಟಿಯಲ್ಲಿ ಹಾಗೆ ಬಂದುಬಿಟ್ಟಿದ್ದೆ.
ನನಗೆ ಬರೋ ಇಂಟ್ರೆಸ್ಟು ಇರಲಿಲ್ಲ. ಅಯ್ಯೋ ಸಿಗಲ್ಲ ಮೀನು ಅಂದ್ಬಿಟ್ಟು ಮನೆಯವರು ಇಬ್ಬರೇ ಹೋಗ್ತಾರಲ್ಲ, ಮನೆಯವರು ಮತ್ತು ಮಗ ಅಂದ್ಬಿಟ್ಟು ಬಂದೆ. ಆದರೆ ಇವತ್ತು ಅಷ್ಟೇ ಏನೋ ಸಿಗೋ ಲಕ್ಷಣ ಕಾಣಿಸ್ಲೇ ಇಲ್ಲ. ತುಂಬ ಆಸೆ ಇತ್ತು ಒಂದಾದರೂ ಸಿಗಲಿ ಅಂದ್ಬಿಟ್ಟು, ಆದರೆ ಇವತ್ತು ಕೂಡ ಸಿಗಲೇ ಇಲ್ಲ. ನೋಡಬೇಕು, ಅದು ಬೇರೆ ಕಡೆ ಎಲ್ಲಾದರೂ ಒಂದು ಸಲ ಟ್ರೈ ಮಾಡಬೇಕು. ಅದು ಹೇಗೆ ಹಿಡಿತಾರೆ ಅನ್ನೋದು ಒಂದು ಕ್ಯೂರಿಯಾಸಿಟಿ ಅಲ್ವಾ ಮಕ್ಕಳಿಗೆ, ಅದಕ್ಕೋಸ್ಕರ ನಾವು ಟ್ರೈ ಮಾಡಿದ್ವಿ. ಅದು ಇವತ್ತು ಕೂಡ ಸಿಗಲಿಲ್ಲ. ತುಂಬ ಬಿಸಿಲಿತ್ತು ಮಧ್ಯಾಹ್ನ ಟೈಮಲ್ಲಿ ಬಂದಿದ್ದು. ಮರಗಳಿದೆ, ಆದರೆ ಎಲೆಗಳೇ ಇರಲಿಲ್ಲ. ಸ್ವಲ್ಪ ದೂರದಲ್ಲಿ ತೋಟಗಳೆಲ್ಲ ಇತ್ತು, ಅಲ್ಲಿ ಹೋಗೋದಕ್ಕಾಗಲ್ಲ ಬೇರೆಯವ್ರ ತೋಟ ಅಂದ್ಬಿಟ್ಟು ಇಲ್ಲೇ ಕೂತ್ಕೊಂಡಿದ್ವಿ. ನಾನು ನಂದು ವೇಲ್ನ ಕವರ್ ಮಾಡಿಕೊಂಡು ಕೂತಿದ್ದೆ. ಜಾಸ್ತಿ ಹೊತ್ತು ಬಿಸಿಲಲ್ಲಿದ್ದರೆ ತಲೆನೋವು ಬಂದ್ಬಿಡುತ್ತೆ, ಹಂಗಾಗಿ ಸೇಫ್ಟಿಗೆ ಇರಲಿ ಅಂದ್ಬಿಟ್ಟು ಕೊಡೆ ಕೂಡ ತಗೊಂಬಂದಿದ್ದಾರೆ. ಅದನ್ನು ನನ್ನ ಮಗಂಗೆ ಕೊಟ್ಟಿದ್ದೆ. ಅವನು ಅದನ್ನು ಹಿಡ್ಕೊಂಡು ನಿಂತ್ಕೊಳ್ಳೋಕೆ ರೆಡಿನೇ ಇಲ್ಲ, ಒಂದು ಕಡೆ ನಿಲ್ಲೋದೇ ಇಲ್ಲ, ಓಡಾಡ್ತಿರ್ತಾನೆ ಅಲ್ಲಿ ಇಲ್ಲಿ ಅಂದ್ಬಿಟ್ಟು. ಅದನ್ನು ಮತ್ತೆ ಬೇಡ ಅಂದ್ಬಿಟ್ಟು ಎತ್ತಿಟ್ಟು ಈಗ ಸಿಗ್ತಾನೆ ಇಲ್ವಲ್ಲ ಅಂತ ಅವ್ನಿಗೆ ಯೋಚನೆ ಆಗ್ಬಿಟ್ಟಿದೆ, ಮೀನು ಸಿಗ್ತಾಯಿಲ್ಲ ಏನು ಮಾಡೋದು. ಅವ್ರ ಅಜ್ಜಿಗೆ ಹೇಳಿ ಬಂದ್ಬಿಟ್ಟಿದ್ದ, ನಾನು ಮೀನು ಹಿಡ್ಕೊಂಡೇ ಬರೋದು ಇವತ್ತು ಅಂತ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದ. ಈ ಮೀನು ಹಿಡಿಯೋ ಕೆಲಸಕ್ಕೆ ಏನು ಇರುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದರೆ ತುಂಬ ಪೇಷನ್ಸ್ ಅಂತೂ ಇರಲೇಬೇಕು. ಅದು ನಮಗೆ ಸಿಗೋವರೆಗೂ ಕಾಯೋಷ್ಟು ತಾಳ್ಮೆ ಇರಬೇಕು ಅಂತ ಇದ್ರಲ್ಲಿ ನಮಗೆ ಗೊತ್ತಾಯಿತು. ಮನೆಯವರು ಕೂಡ ಹಾಗೆ ಅಂತಿದ್ರು. ಕೊನೆಗೂ ಮೀನಂತೂ ಸಿಗಲಿಲ್ಲ, ವಾಪಸ್ ಬಂದ್ವಿ ನಾವು. ಮನೆಗೆ ಬರೋ ಅಷ್ಟರಲ್ಲಿ ಅಮ್ಮ ಮೊಸಪ್ಪು ಸಾಂಬಾರು ಮತ್ತು ಮೆಣಸಿನ್ಕಾಯಿ ಬಜ್ಜಿ ಮುದ್ದೆ ಎಲ್ಲ ಮಾಡಿದರು. ಬಂದ ತಕ್ಷಣ ಹೊಟ್ಟೆ ಹಶ್ವಾಗಿತ್ತು, ಬಿಸಿಲಲ್ಲಿ ಕೂತಿದ್ವಲ್ಲ ಅಲ್ಲಿ ಊಟ ಮಾಡಿದ್ವಿ. ಊಟ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ನಾನು ಫ್ರೆಶ್ ಅಪ್ ಆಗಿ ಈಗ ಎಳ್ನೀರು ಕುಡ್ಕೊಂಬರೋಣ ಅಂತ ತೋಟಕ್ಕೆ ಹೋಗ್ತಾಯಿದ್ದೀವಿ. ಆ ಎಳ್ನೀರನ್ನು ಬೆಳಗ್ಗೆ ಬೆಳಗ್ಗೆ ಕುಡಿಬೇಕು, ಇಲ್ಲ ಸಂಜೆ ಟೈಮಲ್ಲಿ ಕುಡಿಬೇಕು. ಮಧ್ಯಾಹ್ನ ಟೈಮೆಲ್ಲ ಕಿತ್ತರೆ ಆ ಬಿಸಿಲಿಗೆಲ್ಲ ಬೆಚ್ಚಗಾಗ್ಬಿಟ್ಟಿರುತ್ತೆ, ಟೇಸ್ಟೇ ಇರಲ್ಲ. ಬೆಳಗ್ಗೆ ಕುಡಿಬೇಕು, ಇಲ್ಲಾಂದರೆ ಸಂಜೆ ಟೈಮಲ್ಲಿ ಕುಡಿದ್ರೆ ಚೆನ್ನಾಗಿರುತ್ತೆ. ನಮ್ಮ ತೋಟದಲ್ಲಂತೂ ಎಳ್ನೀರು ತುಂಬಾ ಚೆನ್ನಾಗಿರುತ್ತೆ, ಬಂದವರೆಲ್ಲ ಕುಡಿದೇ ಹೋಗಲ್ಲ. ನಾವು ಕೂಡ ಬಂದಾಗೆಲ್ಲ ಇಲ್ಲಿ ಕುಡ್ಕೊಂಡು ಹೋಗ್ತೀವಿ. ನಮ್ಮ ಊರಲ್ಲಿ ನಾವು ದುಡ್ಡು ಕೊಟ್ಟು ತಗೊತೀವಿ ಅಂದರೆ ತರ್ಟಿ ಫೈವ್ ರುಪೀಸ್ ಹೇಳ್ತಾರೆ ಒಂದು ಎಳ್ನೀರು. ಇಲ್ಲಿ ಅದೆಷ್ಟು ಜನ ಬಂದು ಫ್ರೀಯಾಗಿ ಕುಡ್ಕೊಂಡು ಹೋಗ್ತಾರೋ ಗೊತ್ತೇ ಇಲ್ಲ. ಹಾಗೆ ತೋಟದ ಪಕ್ಕದಲ್ಲೇ ಓಡಾಡೋರೆಲ್ಲ ಕೂಡ ಕಿತ್ಕೊಂಡು ಕುಡಿತಾ ಇರ್ತಾರೆ ಅಂತ ಅಪ್ಪ ಹೇಳ್ತಾಯಿದ್ರು. ಮನೆಯವ್ರೀಗ ಕೊಚ್ಕೊಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಕೊಚ್ತಾರೆ, ಎಷ್ಟೊಂದು ಎಳ್ನೀರು ಬೇಕಾದರೂ ಕೊಚ್ಕೊಡ್ತಾರೆ, ಚೆನ್ನಾಗಿರುತ್ತೆ. ಇನ್ನೊಂದು ಲೋಟಕ್ಕೆ ಹಾಕ್ಕೊಂಡು ಕುಡಿಯೋದಕ್ಕಿಂತ ಹಾಗೇನೆ ಡೈರೆಕ್ಟಾಗಿ ಕುಡಿದ್ರೇ ಒಂಥರ ಟೇಸ್ಟು. ನಮಗೆ ಒಂದೊಂದು ಸಲ ಇಲ್ಲೇ ನಮ್ಮ ತೋಟದಲ್ಲಿ ಎಷ್ಟೊಂದು ಎಳ್ನೀರಿದ್ರೂ ಕುಡಿಬೇಕು ಅಂತ ಅನ್ಸೋದೇ ಇಲ್ಲ. ಆದರೆ ಇಲ್ಲಿ ಟೌನಲ್ಲಿ ಓಡಾಡ್ತಿರ್ತೀವಲ್ಲ, ರೋಡ್ ಸೈಡಲ್ಲೆಲ್ಲ ಇಟ್ಕೊಂಡಿರ್ತಾರಲ್ಲ, ಅವಾಗ ನೋಡಿದಾಗ ಕುಡಿಬೇಕು ಅಂತ ಅನಿಸುತ್ತೆ. ಅಷ್ಟೊಂದು ಕೊಟ್ಟು ಕುಡಿಬೇಕಲ್ಲ ಅಂತಲೂ ಅನಿಸುತ್ತೆ. ಜಾಸ್ತಿ ಎಲ್ಲ ನೀರು ಇರೋದೇ ಇಲ್ಲ ಅದರಲ್ಲಿ. ಆವಾಗ ಬೇಜಾರಾಗುತ್ತೆ, ಅಯ್ಯೋ ನಮ್ಮೂರಲ್ಲಿ ಬಿದ್ದು ಎಷ್ಟೊಂದೆಲ್ಲ ಬಿದ್ದು ವೇಸ್ಟ್ ಆಗ್ತಾ ಇರುತ್ತೆ, ಆವಾಗ ನಾವು ಕುಡಿಯೋದೇ ಇಲ್ಲ, ಇಲ್ಲಿ ನೋಡಿದಾಗ ಕುಡಿಬೇಕಲ್ಲ ಅಂತ ಅನಿಸುತ್ತೆ.
ಹಂಗಾಗಿ ಈಗ ಊರಿಗೆ ಬಂದಾಗ ಮಿಸ್ ಮಾಡ್ದಲೇ ಎಳ್ನೀರು ಕುಡ್ಕೊಂಡು ಹೋಗ್ತೀವಿ. ಕೆಲವೊಂದಷ್ಟು ಮರಗಳಿದೆ ಚಿಕ್ಕ ಚಿಕ್ಕದು, ಅದ್ರಲ್ಲಿ ಮಾತ್ರ ಎಳ್ನೀರು ತುಂಬಾ ಚೆನ್ನಾಗಿರುತ್ತೆ. ಗಂಜಿ ಅಂತಾರಲ್ಲ ಆ ಥರ ಎಳ್ನೀರಿದು. ತುಂಬ ಜಾಸ್ತಿ ಬಲ್ತಿರೋದು ಅಲ್ಲ, ಮೀಡಿಯಮ್ ಆಗಿ ತುಂಬ ಚೆನ್ನಾಗಿತ್ತು. ಕಾಯಿ ಕೂಡ ಅಷ್ಟೇ, ಇದು ಗಂಜಿ ಅಂತಾರಲ್ಲ ಅದು ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿತ್ತು. ನನಗೆ ಎಳ್ನೀರು ಕುಡಿಯೋದಕ್ಕಿಂತ ಈ ಗಂಜಿಯನ್ನು ತಿನ್ನೋದು ಇಷ್ಟ ಆಗುತ್ತೆ. ನಾವು ಕುಡ್ಕೊಂಡು ಮನೆಗೂ ಒಂದು ಸ್ವಲ್ಪ ಕಿತ್ಕೊಂಡು ಹೋದ್ವಿ. ಅಜ್ಜಿ ಎಲ್ಲ ಮನೇಲಿದ್ರಲ್ಲ ಅಂದ್ಬಿಟ್ಟು ಅವ್ರು ಕಿತ್ಕೊಂಡು ತಗೊಂಡೋಗೋಣ ಅಂತ ಕಿತ್ಕೊಂಡು ಹೋದ್ವಿ. ಆಮೇಲೆ ಹೇಗೂ ಬಂದಿದ್ವಲ್ಲ, ತೋಟದಲ್ಲಿ ತುಂಬ ಚೆನ್ನಾಗಿ ಬರುತ್ತೆ ಫೋಟೋಸು ವೀಡಿಯೋಸ್ ಎಲ್ಲ, ಗ್ರೀನರಿ ಮಧ್ಯ ಅಂದ್ಬಿಟ್ಟು. ಹಾಗೆ ಸನ್ಸೆಟ್ ಕೂಡ ಆಗ್ತಿತ್ತು. ಸಡನ್ನಾಗಿ ನಾನು ಇನ್ಸ್ಟಾಗ್ರಾಮ್ ಓಪನ್ ಮಾಡಿದಾಗ ಒಂದು ರೀಲ್ಸ್ ಬಂತು, ಅದನ್ನು ನೋಡೋಣ ಟ್ರೈ ಮಾಡೋಣ ಅಂದ್ಬಿಟ್ಟು ಮಾಡಿದ್ವಿ. ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬಂತು. ಅಂಬರವೇರಿ ಅಂಬರವೇರಿ ಸೂರ್ಯನು ಬಂದಾನು ಆ ಹಾಡು ರೀಲ್ಸ್ ಮಾಡಿದ್ದು ಎಷ್ಟು ಚೆನ್ನಾಗಿ ಬಂತು ಅಂದರೆ, ನಾನು ಇನ್ಸ್ಟಾಗ್ರಾಮಲ್ಲಿ ಅದನ್ನು ಪೋಸ್ಟ್ ಮಾಡಿದ್ದೀನಿ, ಆ ಯೂಟ್ಯೂಬ್ ಶಾರ್ಟ್ಸಲ್ಲೂ ಕೂಡ ಪೋಸ್ಟ್ ಮಾಡಿದ್ದೀನಿ. ನಮಗಂತೂ ತುಂಬಾ ಇಷ್ಟ ಆಯಿತು. ಕರೆಕ್ಟ್ ಟೈಮಿಗೆ ಮನೆಯವರು ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ರು ಅದು ಸನ್ಸೆಟ್ ಎಲ್ಲ ಚೆನ್ನಾಗಿ ಬಂತು. ಇನ್ನೂ ಚೆನ್ನಾಗೆಲ್ಲ ಮಾಡ್ಬೋದಿತ್ತೇನೋ, ಆದರೆ ಅಲ್ಲಿ ನಮಗೆ ಟೈಮ್ ಇರಲಿಲ್ಲ, ನಾವು ಊರಿಗೆ ಹೊರಡಬೇಕಿತ್ತು. ಒಂದೇ ಶಾರ್ಟಲ್ಲಿ ತೆಗ್ದಿದ್ದಂಥ ವೀಡಿಯೋ ಇದೆಲ್ಲ. ವೀಡಿಯೋನು ತಕ್ಕೊಂಡು ಕೆಲವೊಂದಷ್ಟು ಫೋಟೋಸ್ನು ಎಲ್ಲ ತಕ್ಕೊಂಡು ಹಾಗೆ ಮನೆಗೀಗ ಎಳ್ನೀರನ್ನು ತಗೊಂಡು ಹೋಗ್ತಾಯಿದ್ವಿ. ಮನೆಗೆ ಬಂದು ಅಜ್ಜಿಗೂ ಕೂಡ ಎಲ್ಲ ಎಳ್ನೀರನ್ನ ಕೊಚ್ಕೊಟ್ವಿ, ಅವರು ಕುಡ್ಕೊಂಡ್ರು. ಈಗ ನಮ್ಮಮ್ಮ ನನಗೆ ಊರಿಗೆ ಹೋಗೋಕ್ಕೆಲ್ಲ ಪ್ಯಾಕಿಂಗ್ ಮಾಡ್ತಾಯಿದ್ದಾರೆ. ಇದು ಎಲೆಕ್ಷನ್ ಟೈಮಲ್ಲಿ ಕೊಟ್ಟಿದ್ರಂತೆ, ಯೂಸ್ ಮಾಡೇ ಇರಲಿಲ್ಲ. ಆ ಫೋರ್ ಲೀಟರ್ದು ಕುಕ್ಕರು ನನ್ನ ಹತ್ರ ಈ ಸೈಜಿಂದ ಇರಲಿಲ್ಲ. ಒಂದೂವರೆ ಲೀಟ್ರು, ಎರಡು ಲೀಟ್ರು, ಐದು ಲೀಟ್ರು, ಏಳು ಲೀಟ್ರು ಆ ಥರದ್ದಿದೆ ನನ್ನ ಹತ್ರ. ಈ ಸೈಜಿಂದ ಇರಲಿಲ್ಲ. ಹಂಗಾಗಿ ತಗೊಂಡೋಗು, ಇದು ನಂಗೆ ಬೇಡ, ನನ್ನ ಹತ್ರ ಇದೆ ಅಂತಂದರು. ನನಗೂ ಕೂಡ ಬೇಕಿತ್ತು ಈ ಸೈಜಿಂದು, ತಗೋಬೇಕು ಅಂದ್ಕೊಂಡಿದ್ದೆ. ಹಂಗಾಗಿ ಇತ್ತಲ್ಲ ಇಲ್ಲೇ ಹೊಸದು, ಹೇಗೂ ಯೂಸ್ ಮಾಡಿಲ್ಲ, ನೀನೇ ತಗೊಂಡೋಗು ಅಂತ ಕೊಟ್ಟರು. ಅದನ್ನು ಕೂಡ ಈಗ ಪ್ಯಾಕ್ ಮಾಡ್ತಿದ್ದಾರೆ. ನೋಡೋದಕ್ಕೇನೋ ಚೆನ್ನಾಗಿದೆ, ಆದರೆ ಅಷ್ಟೊಂದು ಗೇಜ್ ಇಲ್ಲ. ಹಾಗೆ ಹಾಲು, ಮೊಸರು, ಎಳ್ನೀರು, ಕುಂಬಳಕಾಯಿ, ತುಪ್ಪ, ಹಾಗೆ ಸಾಂಬಾರು ಕೂಡ ಸ್ವಲ್ಪ ಕೊಟ್ಟರು. ನೈಟ್ ಹೋಗ್ಬಿಟ್ಟು ಒಂದು ಸ್ವಲ್ಪ ಏನಾದ್ರು ರೈಸೋ ಇಲ್ಲ ಮುದ್ದೆ ಏನಾದ್ರು ಮಾಡ್ಕೊಳ್ಳಿ ಅಂದ್ಬಿಟ್ಟು ಕೊಟ್ಟಿದ್ದರು. ಎಲ್ಲ ತಗೊಂಡೀಗ ನಾವು ಅಲ್ಲಿಂದ ಹೊರಡ್ತಾ ಇದ್ದೀವಿ. ನೋ ಈ ಹೂವುಗಳನ್ನೆಲ್ಲ ನೋಡೋಕ್ಕೆ ಒಂಥರ ಖುಷಿ, ನನಗದು ಕೀಳೋಕ್ಕೆ ಇಷ್ಟ ಆಗಲ್ಲ, ಗಿಡದಲ್ಲೇ ಇರಲಿ ಅಂತ ಅನಿಸುತ್ತೆ. ನೋಡಿ ಹೋಗ್ಬೇಕಾದ್ರೆ ಸಖತ್ ಬೇಜಾರಾಗುತ್ತೆ ಬಿಟ್ಟೋಗೋದಕ್ಕೆ. ಏನು ಮಾಡೋಕ್ಕಾಗಲ್ಲ, ಹೋಗ್ಲೇಬೇಕಲ್ವಾ. ನಾವು ಬರಬೇಕಾದ್ರೆ ಎಷ್ಟು ಖುಷಿ ಇರುತ್ತೋ, ಹೋಗ್ಬೇಕಾದ್ರೆ ಅಷ್ಟೇ ಬೇಜಾರಾಗ್ತಾ ಇರುತ್ತೆ. ನಮ್ಮ ಕಾರಲ್ಲಿರೋ ಗಣೇಶಂಗೆ ಇಡೋಣ ಅಂದ್ಬಿಟ್ಟು ಒಂದೇ ಒಂದು ರೋಸ್ನ ನಾನು ಕಿತ್ಕೊಂಡೆ. ನೋಡಿ ಕಲರ್ ಎಷ್ಟು ಚೆನ್ನಾಗಿದೆ, ಡಾರ್ಕ್ ಪಿಂಕಲ್ಲಿ ತುಂಬ ಚೆನ್ನಾಗಿದೆ ರೋಸ್ ಇದು.
ನಾವು ಊರಿಗೆ ಹೋಗ್ತಾ ಇದ್ದೀವಿ ಅಂತ ಆ ನಾಯಿಗೆ ಎಷ್ಟು ಚೆನ್ನಾಗಿ ಗೊತ್ತಾಗುತ್ತೆ ಅಂದರೆ ಆ ಥರ ಅಳ್ತಾನೆ ಇರುತ್ತೆ. ನಾವು ಮರೆ ಆಗೋವರೆಗೂ ಸಖತ್ ಬೇಜಾರಾಗುತ್ತೆ ಅದನ್ನು ನೋಡೋಕ್ಕೆ. ಈಗ ನಾವು ಸ್ಕೂಲಿತ್ತು ನೆಕ್ಸ್ಟ್ ಡೇ ಮಕ್ಕಳಿಗೆ, ಹಂಗಾಗಿ ಹೊರಡಲೇಬೇಕಿತ್ತು. ಬೆಳಗ್ಗೆನೇ ಎದ್ದು ಹೋಗೋದು ಸ್ವಲ್ಪ ಕಷ್ಟ ಆಗುತ್ತೆ, ಚಳಿ ಟೈಮಲ್ಲಿ ಮಕ್ಕಳನ್ನ ಎಬ್ರಿಸೋದಕ್ಕಾಗಲ್ಲ. ಹಾಗಾಗಿ ಸಂಜೆ ಎಷ್ಟೊತ್ತಾದರೂ ಪರವಾಗಿಲ್ಲ, ಹೋಗ್ಬಿಟ್ರೆ ಒಳ್ಳೆಯದು ಅಂತ ನಾವು ಅಲ್ಲಿಂದ ಹೊರಟ್ವಿ. ಒಂದು ಐದೂವರೆ ಆರು ಗಂಟೆ ಆಗಿತ್ತು ಅಷ್ಟೊತ್ತಿಗೆ ನಾವು ಅಲ್ಲಿಂದ ಹೊರಟ್ವಿ. ಕುಣಿಗಲ್ಗೆ ರೀಚ್ ಆಗೋ ಅಷ್ಟರಲ್ಲಿ ಸೆವೆನ್ ತರ್ಟಿ ಏಯ್ಟ್ ಆಗಿತ್ತು. ಸ್ವಲ್ಪ ನಿಧಾನವಾಗೇ ಬರೋದು ನಾವು, ಜಾಸ್ತಿ ರ್ಯಾಶಾಗೆಲ್ಲ ಮನೆಯವ್ರ ಕಾರ್ ಓಡಿಸಲ್ಲ, ಸೇಫ್ಟಿ ಒಳ್ಳೇದಲ್ವ. ನಾವು ನಿಧಾನಕ್ಕೆ ಹೋದ್ರೂ ಪರವಾಗಿಲ್ಲ, ಒಂದು ಹತ್ತು ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ನಿಧಾನವಾಗೇ ಹೋಗೋಣ ಅಂದ್ಬಿಟ್ಟು ನಿಧಾನಕ್ಕೆ ಬರ್ತೀವಿ.
ಹ್ಞೂ, ಇದು ಮೇಲೆ ಇದು ನವೀನ, ಬಾ ಶುಕ್ರವಾರ.
ಅಮ್ಮ ಈಗ ಮಕ್ಕಳಿಗೆಲ್ಲರಿಗೂ ಕೂಡ ಬಾಯ್ ಮಾಡಿ ಕಳಿಸ್ತಾ ಇದ್ದಾರೆ.
ಹ್ಞೂ, ಬಾ ಬಾ ಬಾ. ಹ್ಞೂ ಹ್ಞೂ
ಎರಡು ದಿನ ಬಂದರೆ ನಾವು ಸ್ವಲ್ಪ ಕೆಲಸ ಜಾಸ್ತಿ ನಮ್ಮಿಂದ, ಆದರೂ ಎಲ್ಲ ಖುಷಿಯಾಗಿ ಮಾಡಿ ನೋಡ್ಕೊಂಡು ಕಳಿಸ್ತಾರೆ.
ಹಾಂ
ನಾನಂತೂ ಏನು ಕೆಲಸನೂ ಮಾಡಲ್ಲ ಇಲ್ಲಿ ಬಂದರೆ, ನಂಗೆ ಬರೀ ಓಡಾಡೋದು, ಅಮ್ಮ ಮಾಡಿ ತಿನ್ಕೊಂಡು ಆರಾಮಾಗಿ ಇದ್ದೋಗ್ಬಿಡ್ತೀನಿ.
ಎಂತ? ಅದೇ ಹೇಳ್ತಾ ಇದು ಕಲ್ಸೋದು ನಾಯಿ
ಎಲ್ಲರಿಗೂ ಬಾಯ್ ಮಾಡಿ ಅಮ್ಮ ಈಗ ಕಳಿಸ್ಕೊಡ್ತಿದ್ದಾರೆ.
ನಾಯಿ ಹಾ ಹೋಯ್ತು ಕಸ್ತದೆ ಅದು.
ಈ ವಿಡಿಯೋ ಏನನ್ನಿಸ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಹ್ಞೂ.
ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ನಾನು ಮತ್ತೊಂದು ಒಳ್ಳೆ ವೀಡಿಯೋ ಜೊತೆ ಸಿಗ್ತೀನಿ. Take care, bye bye.